ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಹುರುಳಿಕಾಳು ನೆನೆ ಇಟ್ಕೊಂಡಿದ್ದೆ. ಹುರುಳಿಕಾಳು ಪಾಲಕ್ ಹಾಕಿ ನಾನು ಪಲ್ಯ ಮಾಡಿ ತೋರಿಸ್ತೀನಿ ಬನ್ನಿ. ಪಾಲಕ್ ಹುರುಳಿಕಾಳು ಪಲ್ಯಗೆ ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 5-6ರಿಂದ ಹಸಿಮೆಣ್ಸಿಕಾಯಿ, ಸ್ವಲ್ಪ ಕಾಯಿ ತುರಿ ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ಇವಾಗ ನಾನು ನೀಟಾಗಿ ಒಂದು 2-3 ಸತಿ ಪಾಲಕ್ ತೊಳ್ಕೊಂಬರ್ತೀನಿ ಬನ್ನಿ. ನೋಡಿ, ನಾನು ಒಂದು 2 ಸತಿ 3 ಸತಿ ಇದನ್ನು ಪಾಲಕ್ ತೊಳ್ಕೊಂಡಿದ್ದೀನಿ. ತೊಳೆದ್ಬಿಟ್ಟು ಸ್ವಲ್ಪ ಕಟ್ ಮಾಡ್ಕೊಂಬರ್ತೀನಿ. ನೋಡಿ, ಒಂದು ಕುಕ್ಕರ್ ಇಟ್ಕೋಬೇಕು. ಈ ಹುರುಳಿಕಾಳು ಒಂದು 4 ಸೀಟಿಯಷ್ಟು ನಾನು ಬೇಯಿಸ್ಕೊಂಬರ್ತೀನಿ. ಈ ಹುರುಳಿಕಾಳು ಬೇಯಿದ್ರಾಗೆ ನಾವು ಇದಕ್ಕೆ ಬೇಯೋಕ್ಕೆ ಒಂದು 2-3 ಬಟ್ಲಷ್ಟು ನೀರು ಹಾಕ್ಕೊಳ್ಳೋಣ. ನೋಡಿ, 2 ಬಟ್ಲು ನೀರು ಹಾಕೋಣ. ಒಂದು 4 ವಿಸಿಲ್ ಆಗೋವರೆಗೂ ಬಿಡಿ. ಇದು ಬೇಯಿಸೋದ್ರಾಗೆ ನಾನು ಪಾಲಕು, ಈರುಳ್ಳಿ, ಹಸಿಮೆಣ್ಸಿಕಾಯಿ ಎಲ್ಲ ಕಟ್ ಮಾಡ್ಕೊಂಬರ್ತೀನಿ. ಇದೊಂದು 4 ಸೀಟಿ ಆಗಲಿ. ನೋಡಿ, ಇವಾಗ ಹುರುಳಿಕಾಳು ಬೆಂದಿದೆ. ಈ ಸ್ವಲ್ಪ ನಾವು ಕಟ್ ಬಯಸ್ಕೊಂಡ್ಬಿಟ್ಟು ಕಾಳು ಒಗ್ಗರಣೆ ಹಾಕೋದು ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಪಾಲಕ್ಕು ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕಾಯಿ ತುರಿ. ಇವಾಗ ಇದನ್ನ ಒಂದು 4 ಹಸಿಮೆಣ್ಸಿಕಾಯಿ ಸ್ವಲ್ಪ ಈ ಥರ ಕುಟ್ಬಿಟ್ಟು ಹಾಕೋಬೇಕು. ಕುಟ್ಬಿಟ್ಟು ನಾನು ಹೇಗೆ ಒಗ್ಗರಣೆ ಹಾಕೋದು ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಬಾಣಲಿ ಇಟ್ಕೋಬೇಕು. ಬಾಣಲಿಗೆ ಎಣ್ಣೆ ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕೊಂಬಿಡಿ. ಎಣ್ಣೆ ಕಡಿಮೆ ಹಾಕ್ಕೊಂಡು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪಾಲಕ್ಕು ಹುರುಳಿಕಾಳು ಆರೋಗ್ಯಕ್ಕೆ ಒಳ್ಳೆಯದಂತ ನಾನು ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಆ ಥರ ಮನೇಲೆಲ್ಲ ಕಾಳುಗಳಿದ್ರೆ ನೆನೆಹಾಕ್ಬಿಟ್ಟು ನೀವು ಮಾಡ್ಬೋದು. ಇವಾಗ 1 ಸ್ಪೂನು ಸಾಸಿವೆ, 1 ಸ್ಪೂನು ಜೀರಿಗೆ, ಸ್ವಲ್ಪ ಕರಿಬೇವು ಸೊಪ್ಪು. ನಾನು ಒಂದು ಈರುಳ್ಳಿ ತೊಗೊಂಡಿದ್ನಲ್ವ, ಈರುಳ್ಳಿ ಹಾಕ್ತಾಯಿದ್ದೆ. ಸ್ವಲ್ಪ ಹಾಕಿಬಿಟ್ಟು ಈ ಥರ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಈರುಳ್ಳಿ ಫ್ರೈ ಆಗಿದೆ. ನಾನಿವಾಗ ಪುಟಾಣಿಯಲ್ಲಿ ಹಸಿಮೆಣ್ಸಿನ್ಕಾಯಿ ಜಜ್ಕೊಂಡಿದ್ನಲ್ವ, ಅದನ್ನ ನಾನು ಇವಾಗ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಈ ಥರ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಇದು ಒಂಥರ ಡಿಫ್ರೆಂಟ್ ಪಲ್ಯ ಆಗುತ್ತೆ. ಇವಾಗ ಒಂದು ನಿಮಿಷ ಇದನ್ನು ಅರ್ಧ ಸ್ಪೂನು ಅರಿಶಿನ ಪುಡಿ, ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕಿ ಇವಾಗ ನಾನು ಈ ಥರ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನಾನು ಹುರುಳಿಕಾಳು ಹಾಕ್ತೀನಿ. ನೋಡಿ, ಇವಾಗ ಹುರುಳಿಕಾಳು ಹಾಕೊಬೇಕು. ಒಂದೇ ಒಂದು ನಿಮಿಷ ಇದು ಹುರುಳಿಕಾಳು ಕಟ್ಟನ್ನು ತೆಗೆದಿಟ್ಕೊಂಡಿರ್ತೀವಿ. ಯಾಕಂದರೆ ಹುರುಳಿಕಾಳು ಫಸ್ಟೇ ಬೇಯಿಸಿರೋದಕ್ಕೆ ಇದೇನು ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕ್ಕೊಂಡ್ಬಿಟ್ಟು ನಾವು ಸ್ವಲ್ಪ ಹಿಂಗೆ ಕೈಯಾಡಿ ಸ್ವಲ್ಪ ಕಟ್ಟಿರುತ್ತಲ್ವ, ಅದು ಬಸ್ಕೊಂಡಿರೋದು ನೀರು, ಇದನ್ನ ಹಾಕ್ಬಿಟ್ಟು ಸ್ವಲ್ಪ ಮುಚ್ಚಳ ಮುಚ್ಚೋಣ. ಬೆಂದಾದಮೇಲೆ ಸೊಪ್ಪು ಹಾಕೋಣ. ನೋಡಿ, ಹುರುಳಿಕಾಳು ಬೆಂದಿದೆ. ಇವಾಗ ನಾವು ಸೊಪ್ಪು ಹಾಕೋಣ.
ಸೊಪ್ಪು ಹಾಕಿಬಿಟ್ಟು ನಾವು ಸ್ವಲ್ಪ ಈ ಥರ ಅವು ತಿರುಗಬೇಕು. ಆಮೇಲೆ ನೀವು ಉಪ್ಪು ಖಾರ ನೋಡ್ಕೊಂಬಿಟ್ಟು ಮತ್ತೆ ಹಾಕ್ಕೊಂಡು ಪಲ್ಯ ನಿಮಗೆ ಟೇಸ್ಟ್ ಗೊತ್ತಾಗುತ್ತಲ್ವ, ನಿಮ್ಗೆ ಎಷ್ಟು ಬೇಕಂತ ನೋಡಿ ಹಾಕ್ಕೋಬೇಕು. ಪಾಲಕ್ ಸೊಪ್ಪಿಂದ ತುಂಬ ಹೆಲ್ದಿಗೆ ಒಳ್ಳೆಯದು, ಆರೋಗ್ಯಕರವಾಗಿದ್ದಿದ್ದು. ವಾರದಾಗ ಒಂದು 3-4 ಸತಿಯಾರ ಪಾಲಕ್ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಹುರುಳಿಕಾಳು ಪಾಲಕ್ಕು ಇವಾಗ ಇದು ನಾನು ತಿರುವಿರೋದಾಗಿದೆ. ಇನ್ನು ಒಂದೇ ಒಂದು ನಿಮಿಷ ನಾನು ಮುಚ್ಚಳ ಮುಚ್ಚೋದು. ನೋಡಿ, ಇವಾಗ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾವು ಸ್ವಲ್ಪ ಕಾಯಿ ತುರಿ ಹಾಕೋಣ. ನೋಡಿ, ಇವಾಗ ಕಾಯಿ ತುರಿ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಹಾಕ್ಬಿಟ್ಟು ಇದನ್ನು ಹಾಕ್ಬಿಟ್ಟು ತಿರುಗಿಬಿಟ್ರೆ ಇದು ಪಲ್ಯ ರೆಡಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಈ ಪಲ್ಯ ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇವಾಗ ನಾನು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ, ಬನ್ನಿ. ನೋಡಿ, ಹುರುಳಿಕಾಳು ಪಾಲಕ್ಕು ಹಾಕಿ ಸೊಪ್ಪು ಪಲ್ಯ ಮಾಡಿದ್ದೀನಿ. ಈ ಥರ ಒಂದು ನೀವು ಟ್ರೈ ಮಾಡಿ ನೋಡಿ, ತುಂಬ ಹೆಲ್ದಿಗೆ ಒಳ್ಳೆಯದು. ಪಾಲಕ್ ಹಾಕಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಅದಕ್ಕೆ ಇವಾಗ ನಾನು ಪಲ್ಯ ಮಾಡಿ ತೋರಿಸಿದ್ದೀನಿ. ಈ ಹುರುಳಿಕಾಳು ಪಾಲಕ್ ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.